ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ 2 ಆನೆಗಳಿಗೆ ಸಂಬಂಧಪಟ್ಟಿದ್ದು. ರಾಮನಗರ ಜಿಲ್ಲೆ ಸೆರೆಹಿಡಿದ 2 ಆನೆಗಳ ಬಗ್ಗೆ ಈ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಒಂದು ಆನೆ ದುಬಾರಿ ಕ್ಯಾಂಪ್ನಲ್ಲಿ ಟ್ರೈನಿಂಗ್ ಆಗ್ತಾ ಇದೆ, ಮತ್ತೊಂದು ಅಭಿಮನ್ಯುವಿನ ಭದ್ರಕೋಟೆಯಲ್ಲಿ ಟ್ರೈನಿಂಗ್ ಆಗ್ತಾ ಇದೆ. ನಾನು ಹೇಳ್ತಾ ಇರೋದು, ಒಂದು ತಿಂಗಳ ಹಿಂದೆ ಮಹೇಂದ್ರ ಭೀಮನ ನೇತೃತ್ವದಲ್ಲಿ ಸೆರೆಹಿಡಿದಂತಹ ಒಂದು ಮಕನ ಆನೆ ಮತ್ತು ಗಂಡು ಆನೆಗೆ ಅಲ್ಲಿನ ಸ್ಥಳೀಯರು ಕೆಂಗಲ್ ಹನುಮಂತಯ್ಯ ಅಂತ ಹೆಸರಿಟ್ಟಿರ್ತಾರೆ. ಆದರೆ ಹಿಡಿದ ಮೇಲೆ ಈ ಆನೆಗೆ ಹೊಸದಾಗಿ ನಾಮಕರಣ ಕೂಡ ಮಾಡಿರ್ತಾರೆ. ಹೆಸರು ಹೇಳೋದಕ್ಕಿಂತ ಮುಂಚೆ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಕರ್ನಾಟಕದಲ್ಲಿ ಕೋಲಾಹಲ ಸೃಷ್ಟಿಸಿರುವಂತಹ ಧರ್ಮಸ್ಥಳ ಸೌಜನ್ಯ ಕೇಸ್. ಸೌಜನ್ಯ ಮೃತಪಟ್ಟು 15 ವರ್ಷಗಳೇ ಆಯಿತು. ಸೌಜನ್ಯದ ದೇಹದ ಜೊತೆ ಸಾವಿಗೆ ಕಾರಣವಾದಂತಹ ಸತ್ಯ ಘಟನೆಗಳು ಕೂಡ ಮಣ್ಣಾಗಿ ಹೋಗಿದ್ವು. ಆದರೆ 15 ವರ್ಷಗಳ ನಂತರ MD Sameer YouTube ಚಾನಲ್ನಲ್ಲಿ ಈ ಸತ್ಯ ಘಟನೆಗಳನ್ನೆಲ್ಲವೂ ಕೂಡ ರಿಸರ್ಚ್ ಮೂಲಕ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅದನ್ನೆಲ್ಲರೂ ಕೂಡ ವಾಚ್ ಮಾಡಿದ್ರ ಅಂತ ಅಂದ್ಕೊಂಡಿದ್ದೀನಿ. 15 ವರ್ಷಗಳಲ್ಲಿ ಇದುವರೆಗೂ ಕೂಡ ಸೌಜನ್ಯ ಕೇಸ್ನಲ್ಲಿ ನ್ಯಾಯ ದೊರಕಿಲ್ಲ. ಆ್ಯಂಡ್ ನ್ಯಾಯ ದೊರಕಬೇಕು ಅಂತ ಕರ್ನಾಟಕ ಜನತೆ ಆಶಿಸ್ತಾರೆ. ಆ್ಯಂಡ್ MD Sameer ಇವರ ಯೂಟ್ಯೂಬ್ ಚಾನಲ್ನಲ್ಲಿ ಕಂಪ್ಲೀಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇಂಥವರಿಗೆ ನಮ್ಮ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್, ಯೂಟ್ಯೂಬರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಮುಖ್ಯವಾಗಿ ಯಾವುದೇ ಮಾಧ್ಯಮಗಳು ಕೂಡ ಇದರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಧರ್ಮಸ್ಥಳ ಸೌಜನ್ಯಗೆ ಆದಂತಹ ಅನ್ಯಾಯದ ಬಗ್ಗೆ ಎಲ್ಲ ಯೂಟ್ಯೂಬರ್ಸ್ ಕೂಡ ಮಾತಾಡಬೇಕು ಅಂತ ನಾನು ಕೂಡ ಅಂದ್ಕೊತೀನಿ. ಸೌಜನ್ಯ ಮೃತಪಡೋಕ್ಕಿಂತ ಮುಂಚೆ ಏನಾಯಿತು, ಮೃತಪಟ್ಟ ಏನೇನಾಯಿತು, ಕಂಪ್ಲೀಟಾಗಿ ವಿಡಿಯೋನ MD Sameer ಅವರ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. 1 ಕೋಟಿಗಿಂತ ಹೆಚ್ಚು ವೀಕ್ಷಣೆ ಪಡೆದಿದೆ. ಸೌಜನ್ಯ ಕೇಸಿಗೆ ನ್ಯಾಯ ಸಿಗೋವರೆಗೂ ಕೂಡ ಎಲ್ಲರೂ ಕೂಡ ಧ್ವನಿ ಎತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ. ರಾಮನಗರ ಜಿಲ್ಲೆಯಲ್ಲಿ ಸೆರೆಯಾದ ಆನೆಯನ್ನು ಮತ್ತಿಗೂಡ ಆನೆ ಶಿಬಿರಕ್ಕೆ ಕಳಿಸಿಕೊಡಲಾಗಿತ್ತು. ಈ ಆನೆಗೆ ನಾಮಕರಣ ಕೂಡ ಮಾಡಲಾಗಿದೆ. ಈ ಆನೆಯ ಹೆಸರು ದೇವೇಂದ್ರ. ರಾಮನಗರ ಜಿಲ್ಲೆಯಲ್ಲಿ ಮೊದಲು ಕಾರ್ಯಾಚರಣೆ ಮಾಡಿ ಹಿಡಿದಂಥ ಆನೆ. ಈ ಆನೆಗೆ ದೇವೇಂದ್ರ ಅಂತ ನಾಮಕರಣ ಮಾಡಿದ್ದಾರೆ. ಇಂದ್ರನ ಮತ್ತೊಂದು ಹೆಸರನ್ನು ಈ ಆನೆಗೆ ಇಟ್ಟಿದ್ದಾರೆ, ದೇವೇಂದ್ರ ಅಂತ. ಈ ಆನೆ ಕೂಡ ತುಂಬ ಚೆನ್ನಾಗಿ ಪಳಗಲಿ ಅಂತ ಹೇಳ್ತಾ, ಚಾಮರಾಜನಗರ ಎರಡನೇ ಬಾರಿ ಕಾರ್ಯಾಚರಣೆಯಲ್ಲಿ ಸೆರೆಹಿಡಿದ ಮತ್ತೊಂದು ಮಕನ ಆನೆ, ಇದರ ಬಗ್ಗೆ ಮಾತಾಡೋಣ ಬನ್ನಿ. ಮೊದಲನೇ ಆನೆಗೆ ದೇವೇಂದ್ರ ಅಂತ ನಾಮಕರಣ ಮಾಡಿದ್ದಾರೆ. ಇದು ಮತ್ತಿಗೋಡು ಕ್ಯಾಂಪ್ನಲ್ಲಿದೆ. ದುಬಾರಿ ಕ್ಯಾಂಪ್ನಲ್ಲಿರುವ ಮತ್ತೊಂದು ಮಕನ ಆನೆ, ಎರಡನೇ ಬಾರಿ ಕ್ಯಾಪ್ಚರ್ ಆದಂಥ ಮಕನ ಆನೆ. ಈ ಆನೆಗೆ ಅಲ್ಲಿನ ಅಧಿಕಾರಿಗಳು ತಕ್ಷ ಅಂತ ಹೆಸರಿಟ್ಟಿದ್ದಾರೆ. DAKSHA, Daksha ಅಲ್ಲ, ಟಿ ತಕ್ಷ. ಈ ಹೆಸರನ್ನು ದುಬಾರೆ ಕ್ಯಾಂಪ್ನಲ್ಲಿರುವಂತಹ ಒಂದು ಮಕನ ಆನೆಗೆ ನಾಮಕರಣ ಮಾಡಿದ್ದಾರೆ. ಈ ತಕ್ಷ ಆನೆ, ದುಬಾರೆ ಕ್ಯಾಂಪ್ನಲ್ಲಿರುವ ತಕ್ಷ ಆನೆ ಏನಿದೆ ಮಕನ ಆನೆ, ಈ ಮಕನ ಆನೆಯನ್ನು ಕ್ರಾಲಿಂದ ಹೊರಗಡೆ ತೆಗೆದ ಮೇಲೆ ಹೊಸ ಕಾಡಾನೆ ಕಾರ್ಯಾಚರಣೆ ಮಾಡ್ತಾರೆ ಅಂತ ನಮಗೆ ಮಾಹಿತಿ ಇದೆ. ಯಾಕೆಂದರೆ ಕ್ರಾಲ್ ಸಮಸ್ಯೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಮಾಡ್ತಿದ್ದಾರೆ. ನೋಡಿದ್ರಲ್ಲ, ಹೊಸ ಆನೆಗಳ ನಾಮಕರಣ ಮಾಡಿದ್ದಾರೆ. ಯಾವ ಯಾವ ಆನೆಗೆ ಯಾವ ಹೆಸರಿಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.